ಏನು ಸಮಾವೇಶ ಮಾಡ್ತಾ ಇದ್ದಾರೆ, ನ್ಯಾಯಾಲಯದ ಸಹಭಾಗಿತ್ವದ ಜೊತೆಗೆ ನಮ್ಮ ಶಿಕ್ಷಣ ಸಂಸ್ಥೆಗಳನ್ನು ಇನ್ನಷ್ಟು ಉನ್ನತ ಗುಣಮಟ್ಟಕ್ಕೆ ಏರಿಸ್ತಕ್ಕಂತಹ ಈ ಪ್ರಯತ್ನ ಇದು ಅತ್ಯಂತ ಅಭಿನಂದನೀಯವಾಗಿದೆ. ಇವತ್ತು ಶಿಕ್ಷಣ ಎಂಬುದು ಅಭಿವೃದ್ಧಿಯ ಮೂಲವಾಗಿದೆ. ಶಿಕ್ಷಣದಲ್ಲಿ ಗುಣಮಟ್ಟ, ಸಂಸ್ಕಾರ ಇದೆಲ್ಲ ದೊರಕಿದರೆ ಮಾತ್ರ ಮುಂದಿನ ಭವಿಷ್ಯ ಭಾರತ ಅದು ಅತ್ಯಂತ ಕಂಗೊಳಿಸಲಿಕ್ಕೆ ಸಾಧ್ಯ ಇದೆ. ಶಿಕ್ಷಣದ ಗುಣಮಟ್ಟವೇ ಕಳಪೆಯಾಗಿದ್ದರೆ ಇಡೀ ದೇಶದ ಗುಣಮಟ್ಟವೇ ಕಡಿಮೆ ಅಂತ ಹೇಳಿ ಲೆಕ್ಕ. ಈ ದೃಷ್ಟಿಯಲ್ಲಿ ಉಳಿದೆಲ್ಲ ಇಲಾಖೆಗಳಿಗಿಂತಲೂ ಕೂಡ ಬಹಳ ಮುಖ್ಯವಾದಂತಹ ಇಲಾಖೆ ಶಿಕ್ಷಣ ಇಲಾಖೆ. ಮನುಷ್ಯನ ವ್ಯಕ್ತಿತ್ವ ಅದು ಅವನ ಶಿಕ್ಷಣದ ಹಿನ್ನೆಲೆಯಲ್ಲಿ ಮೂಡಿಬರುತ್ತದೆ. ಅಂತಹ ಒಂದು ಶಿಕ್ಷಣದ ಗುಣಮಟ್ಟವನ್ನು ಏರಿಸ್ತಕ್ಕದ್ದು ಇವತ್ತು ಬಹಳ ಮುಖ್ಯವಾದಂಥ ಕೆಲಸ. ಅಂತಹ ಕೆಲಸಕ್ಕೆ ನ್ಯಾಯಾಲಯವು ಕೂಡ ವಿಶೇಷವಾದಂತಹ ಸಹಭಾಗಿತ್ವವನ್ನು ಕೊಡುವುದು ಇದು ಇನ್ನಷ್ಟು ಪ್ರಶಂಸಾರ್ಹವಾಗಿದೆ. ನ್ಯಾಯಾಲಯ ಕೇವಲ ತೀರ್ಪು ಮಾತ್ರ ಕೊಡುವುದಲ್ಲ, ಸಮಾಜದ ಅಭಿವೃದ್ಧಿಗೆ ತಾನೂ ಕೂಡ ಸಹಭಾಗಿಯಾಗಿ ನಾವು ಸಮಾಜದ ಅಂಗ ಎಂಬುದಾಗಿ ಅವರು ಭಾವಿಸಿ ಇದರಲ್ಲಿ ಸೇರಿಕೊಳ್ಳುವುದು ಇದು ಅತ್ಯಂತ ಒಳ್ಳೆಯ ಬೆಳವಣಿಗೆ. ಹೀಗೆ ಪೊಲೀಸ್ ಇಲಾಖೆಯು ಕೂಡ ಅವರು ಕೂಡ ಸಮಾಜದ ಅಂಗವೇ ಆಗಿದ್ದಾರೆ. ಅವರು ಕೂಡ ಸಮಾಜದ ಎಲ್ಲ ಒಂದು ಅಭಿವೃದ್ಧಿ ಕಾರ್ಯಗಳಲ್ಲಿ ಅವರು ಭಾಗಿಯಾಗಿರಬೇಕು. ಕೇವಲ ಕಾನೂನು ರಕ್ಷಣೆ ಮಾತ್ರ ಅವರದ್ದು ಜವಾಬ್ದಾರಿ ಅಲ್ಲ, ದೇಶದ ಅಭಿವೃದ್ಧಿಯಲ್ಲಿ ಎಲ್ಲರೂ ಸಹಭಾಗಿಗಳಾಗಬೇಕು. ಸ್ವಾಮಿಗಳು ಕೂಡ ಸೇರಬೇಕು, ಯತಿಗಳು ಕೂಡ ದೇಶದ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಅವರು ಸಹಭಾಗಿಗಳಾಗಬೇಕು. ಈ ರೀತಿಯಾಗಿ ಎಲ್ಲರೂ ಕೂಡ ಸಹಭಾಗಿಗಳಾದರೆ ಮಾತ್ರ ದೇಶ ಅದು ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಸಾಧ್ಯ ಇದೆ. ಇವತ್ತು ಏನಾಗಿದೆ ಅಂದರೆ, ಸರಕಾರಿ ಅಂತ ಹೇಳಿದ ತಕ್ಷಣ ಅದರಲ್ಲಿ ಗುಣಮಟ್ಟ ಇಲ್ಲ ಅಂತ ಹೇಳಿ. ಸರಕಾರಿ ಆಸ್ಪತ್ರೆಗಳಾಗಲಿ, ಸರಕಾರಿ ಸ್ಕೂಲ್ಗಳಾಗಲಿ ಇವತ್ತು ಗುಣಮಟ್ಟ ಇಲ್ಲ. ಯಾರಾದರೂ ಶ್ರೀಮಂತರು ಹೇಳಿದರೆ ನೀವು ಸರಕಾರಿ ಶಾಲೆಗೆ ಹಾಕ್ತಾ ಇದ್ದೀರಾ, ಬೇರೆ ಒಂದು ಖಾಸಗಿ ಶಾಲೆಗೆ ಹಾಕಬೇಕು, ಅದು ಒಂದು ಪ್ರೆಸ್ಟೀಜು ಅಂತ ಬಂದಿದೆ. ಆ ಮಟ್ಟಕ್ಕೆ ಇವತ್ತು ತಲುಪ್ತಾ ಇದೆ. ಅದನ್ನು ಬದಲಿಸಬೇಕು. ಅಮೆರಿಕದಲ್ಲಿ ಹೇಗಿದೆ ಅಂದರೆ, ಸರಕಾರಿ ಶಾಲೆಗೆ ಹೋಗುವುದಾದರೆ ಬಹಳ ಒಂದು ಶ್ರೇಷ್ಠ ಮಟ್ಟದ್ದು, ಖಾಸಗಿ ಶಾಲೆಗಳು ಅಂದರೆ ಅದು ಸರಕಾರಿ ಶಾಲೆಗಳಿಗಿಂತ ಕೆಳಗೆ ಅಂತ ಹೇಳಿ. ಅಂತಹ ಒಂದು ಪರಿಸ್ಥಿತಿಯನ್ನು ನಾವು ಅಲ್ಲಿ ನೋಡಿ ನಮಗೆ ಆಶ್ಚರ್ಯ ಆಗುತ್ತೆ. ಯಾವುದೇ ಆಗಲಿ ಸರಕಾರಿ ಒಂದು ಸಂಸ್ಥೆ ಅಂತ ಹೇಳಿದರೆ ಅದರಲ್ಲಿ ಯಾವುದೇ ಖಾಸಗಿ ಹಿತಾಸಕ್ತಿ ಇರುವುದಿಲ್ಲ. ಆಮೇಲೆ ಯಾವುದೇ ರೀತಿ ಒಂದು ವಶೀಲಿಬಾಜಿ ಇದು ಯಾವುದೂ ನಡೆಯುವುದಿಲ್ಲ, ಅದು ಸರಕಾರಿ ಎಂಬುದು. ಅಲ್ಲಿ ಆ ತರಹ ಒಂದು ಭಾವನೆಯನ್ನು ನೋಡಿ ನನಗೆ ಬಹಳ ಆಶ್ಚರ್ಯ ಆಯಿತು.
ಪೊಲೀಸರಿಗೆ ಯಾರಾದರೂ ಲಂಚ ಕೊಡಲಿಕ್ಕೆ ಹೋದರೆ ಅಲ್ಲೇ ಶೂಟ್ ಮಾಡಿಬಿಡ್ತಾರೆ, ನನಗೆ ಅವಮಾನ ಮಾಡ್ತೀಯ ಅಂತ. ಅಂತಹ ಒಂದು ಪ್ರಸಂಗಗಳನ್ನು ನಾವು ಕೇಳಿದ್ದೇವೆ. ಆ ಸರ್ಕಾರದ ವ್ಯವಸ್ಥೆಗಳು, ಸಿಸ್ಟಮ್ಗಳು ಆ ರೀತಿ ಅವರು ಬಿಲ್ಟಪ್ ಮಾಡಿದ್ದಾರೆ, ಅದನ್ನು ಕಟ್ಟಿದ್ದಾರೆ. ಹಾಗಾಗಿ ಯಾವುದೇ ಒಂದು ಸರ್ಕಾರಿ ಸಂಸ್ಥೆ ಅಂತ ಹೇಳಿದರೆ ಅದು ಒಳ್ಳೆಯ ಗುಣಮಟ್ಟವುಳ್ಳದ್ದು ಎನ್ನುವಂತಹ ಭಾವನೆ ಅಲ್ಲಿ ಸೃಷ್ಟಿಯಾಗಿದೆ.
ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಈ ಒಂದು ಜಿಲ್ಲಾ ಮಟ್ಟದ ಅತ್ಯುತ್ತಮ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥ ಎಲ್ಲ ಗೌರವಾನ್ವಿತ ಶಿಕ್ಷಕರಿಗೆ ನಾನು ವಿಶೇಷವಾಗಿ ನಮ್ಮ ಜಿಲ್ಲಾ ಎಸ್ಡಿಎಂ ಸಮನ್ವಯ ಕೇಂದ್ರ ವೇದಿಕೆ ಜಿಲ್ಲಾ ಘಟಕ ಹಾಗೂ ನಮ್ಮ ರಾಜ್ಯ ಸಮಿತಿಯ ಪರವಾಗಿ ವಿಶೇಷವಾಗಿ ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಹಗಲಿರುಳು ಈ ಒಂದು ಕಾರ್ಯಕ್ರಮವನ್ನು ಸಂಘಟಿಸುವಲ್ಲಿ ನಿರಂತರವಾಗಿ ಬಹಳಷ್ಟು ದಿನಗಳಿಂದ ತೊಡಗಿಸಿಕೊಂಡಿರತಕ್ಕಂಥ ನಮ್ಮ ವೇದಿಕೆಯ ಎಲ್ಲ ಸೇನಾನಿಗಳಿಗೆ ನಾನು ವಿಶೇಷವಾಗಿ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಸುಮಾರು 10 ವರ್ಷಗಳ ಹಿಂದೆ ಇದೇ ವೇದಿಕೆಯಲ್ಲಿ ಅಂದಿನ ಪರಮಪೂಜ್ಯ ಸ್ವಾಮೀಜಿಗಳಾದಂಥ ವಿಶ್ವೇಶತೀರ್ಥ ಸ್ವಾಮೀಜಿಯವರ ಒಂದು ವಿಶೇಷ ದಿವ್ಯ ಉಪಸ್ಥಿತಿಯಲ್ಲಿ ನಾವು ರಾಜಾಂಗಣದಲ್ಲಿ ಅಂದು ಕಾರ್ಯಕ್ರಮ ಮಾಡಿದಾಗ ಈ ರಾಜಾಂಗಣ ತುಂಬಿ ತುಳುಕ್ತಾ ಇತ್ತು. ಯಾಕೆ ಅಂತ ಹೇಳಿದರೆ ಅಂದು ಶಿಕ್ಷಣದ ಮಹತ್ವವನ್ನು ಅರಿತು ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕು, ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ಆ ದಿನದ ಎಸ್ಡಿಎಂಸಿಯವರು ತಮ್ಮನ್ನು ಅಷ್ಟು ಸಕ್ರಿಯವಾಗಿ ತೊಡಗಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಆದರೆ ನಾನು ಈ ಒಂದು ಸಂದರ್ಭದಲ್ಲಿ ಇದು ಮಾತನಾಡುವ ಹೊತ್ತಲ್ಲದಿದ್ದರಿಂದ ಹೆಚ್ಚು ಮಾತನಾಡುವುದಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಸಮನ್ವಯ ವೇದಿಕೆ ಪಂಚಾಯತ್, ತಾಲೂಕು ಮತ್ತು ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳ ಎಸ್ಡಿಎಂಸಿ ಸದಸ್ಯರನ್ನು ಅವರ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ತಿಳಿಸಿಕೊಡುತ್ತಾ, ತರಬೇತಿಗಳನ್ನು ಕೊಡುತ್ತಾ, ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸಿ ಈ ಸಮಾಜಕ್ಕೆ ಅರ್ಪಿಸುವಂಥ ಕೆಲಸ ನಮ್ಮ ವೇದಿಕೆಯಿಂದ ಮಾಡಲಿಕ್ಕಿದ್ದೇವೆ. ಒಂದು ಸರ್ಕಾರಿ ಶಾಲೆ ಮುಚ್ಚಿದರೆ ಆ ಊರಿನ ಸಂಸ್ಕಾರ ಕೇಂದ್ರ ಮುಚ್ಚಿದ ಹಾಗೆ. ಹಾಗಾಗಿ ಯಾವುದೇ ಸರ್ಕಾರಿ ಶಾಲೆ ಮುಚ್ಚದ ರೀತಿಯಲ್ಲಿ ನಾವು ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ತಾ
Thank you.
ಸಹ ನಾವು.